ಐವತ್ನಾಲ್ಕು ವರ್ಷಗಳ ನಂತರ ದೇಶ ಯುದ್ಧದ ಪರಿಸ್ಥಿತಿಯನ್ನ ಎದುರಿಸ್ತಾ ಇದೆ. ಯುದ್ಧಕ್ಕೆ ದೇಶ ತಯಾರಾಗಿತ್ತು, ಆ ಯುದ್ಧ ಶುರುವಾದ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಮೂರು ಕಡೆಯಿಂದ ದಾಳಿ ಆಗ್ತಾ ಇರುವಂಥದ್ದು ಈ ಒಂದು ಐವತ್ನಾಲ್ಕು ವರ್ಷಗಳಲ್ಲೇ ಮೊದಲ ಬಾರಿಗೆ. ಅಂದರೆ ಭೂಸೇನೆ, ಜಲಸೇನೆ ಹಾಗೆ ವಾಯುಸೇನೆ ಏನಿದೆ ಈ ಮೂರು ಕೂಡ ಯುದ್ಧ ಮಾಡ್ತಾ ಇರುವಂಥದ್ದು ಮೊದಲ ಬಾರಿ. ಕರಾಚಿ ಏರ್ಪೋರ್ಟ್ ಮೇಲೆ ಕೂಡ ಭಾರತದ I N S ವಿಕ್ರಾಂತ್ನಿಂದ ದಾಳಿ ಆಗಿರುವಂಥದ್ದು. ಕರಾಚಿ ಬಂದರನ್ನು ಉಡೀಸ್ ಮಾಡಿದೆ I N S Vikrant. ಹಾಗೆಯೇ ಇನ್ನೊಂದು ಕಡೆ ಎಸ್ ಫೋರ್ ಹಂಡ್ರೆಡ್ ಏನಿದೆ, ಸುದರ್ಶನ ಚಕ್ರ ಅಂತ ಏನು ಕರೀತಾರೆ, ಅದು Pakistan ದಿಂದ ಭಾರತದ ಹದಿನೈದು ನಗರಗಳ ಮೇಲೆ ದಾಳಿಯಾಗಿದ್ದನ್ನು ವಿಫಲಗೊಳಿಸಿದೆ. Pakistan ದಿಂದ ಆದಂಥ ಡ್ರೋನ್ ದಾಳಿಯನ್ನು ಭಾರತದ ಎಸ್ ಫೋರ್ ಹಂಡ್ರೆಡ್ ವಿಫಲಗೊಳಿಸಿದೆ. ಅಂದರೆ Pakistan ಭಾರತದ ನಿನ್ನೆ ಏನು ಸೇನಾ ನೆಲೆಗಳ ಮೇಲೆ ಭಾರತ ಒಂಬತ್ತು ಕಡೆ ದಾಳಿ ಮಾಡಿತ್ತು, ಅದಕ್ಕೆ ಪ್ರತಿಯಾಗಿ ನಿನ್ನೆ ಸಂಜೆ ಹಾಗೆ ರಾತ್ರಿಯಿಂದಲೇ ದಾಳಿಯನ್ನು ಆರಂಭಿಸಿತ್ತು. ಹದಿನೈದು ನಗರಗಳ ಮೇಲೆ ನಗರಗಳನ್ನು ಗುರಿಯಾಗಿಸಿ ಜಮ್ಮು Kashmir ಹಾಗೆ ಪಂಜಾಬ್, ರಾಜಸ್ಥಾನ್ ಈ ಮೂರೂ ರಾಜ್ಯಗಳ ನಗರಗಳನ್ನು ಗುರಿಯಾಗಿಸಿ ಮಾಡಿದಂಥ ದಾಳಿ. ಈ ದಾಳಿಯಿಂದಾಗಿ ಭಾರತ ಅದಕ್ಕೆ ಪ್ರತ್ಯುತ್ತರವನ್ನು ಕೊಟ್ಟೇ ಕೊಡ್ತೀವಿ ಅನ್ನುವಂಥ ಒಂದು ಮಾತನ್ನು ಪತ್ರಿಕಾಗೋಷ್ಠಿಯಲ್ಲೇ ಆಡಿತ್ತು. ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಹಾಗೆ ಕರ್ನಲ್ ಸೋಫಿಯಾ ಖುರೇಶಿ ಇದ್ರ ಬಗ್ಗೆ ಮಾತಾಡಿ ಹೇಳಿದರು, ಭಾರತ ಯಾವುದೇ Pakistan ದ ಮಿಸ್ ಅಡ್ವೆಂಚರ್ಗಳಿಗೆ ನಾವು ಸರಿಯಾದ ಉತ್ತರ ಕೊಡ್ತೀವಿ ಅಂತ. ಈಗ ಭಾರತ ಲಾಹೋರ್, ಇಸ್ಲಾಮಾಬಾದ್, ರಾವಲ್ಪಿಂಡಿ, ಕರಾಚಿ ಮೇಲೆ ಬಾಂಬ್ ಸುರಿಮಳೆಯನ್ನು ಗೈದಿದೆ. ಅದರಲ್ಲೂ Pakistan ದ ಮುಖ್ಯ ನಗರಗಳೆಲ್ಲವನ್ನು ಕೂಡ ಭಾರತ ಟಾರ್ಗೆಟ್ ಮಾಡಿದೆ. ಇದರಿಂದಾಗಿ ಎರಡೂ ದೇಶಗಳ ನಡುವೆ ಬಹುತೇಕ ಯುದ್ಧ ಸಂಭವಿಸುವ ಸಾಧ್ಯತೆ, ಅಂದರೆ ಒಂದು ನಿರಂತರ ಯುದ್ಧ, ವಾರಗಳ ಕಾಲ ಯುದ್ಧ ಸಂಭವಿಸುವ ಅಂತ ಸಾಧ್ಯತೆ ಹೆಚ್ಚಿದೆ. ಹಾಗಾಗಿ ಎಪ್ಪತ್ತೈದು ವರ್ಷಗಳಲ್ಲೇ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಎಪ್ಪತ್ ಎಪ್ಪತ್ತೊಂದರ ನಂತರ ಈ ರೀತಿಯ ಒಂದು ದಾಳಿ ಆಗಿರಲಿಲ್ಲ. ಈಗ Pakistan ಕ್ಕೆ ಭಾರತದ ಬಗ್ಗೆ ನಡುಕ ಶುರುವಾಗಿದೆ. Pakistan ದ ಎಲ್ಲ ದಾಳಿಯನ್ನು ಭಾರತ ವಿಫಲಗೊಳಿಸಿ Pakistan ಕ್ಕೆ ಯಾವ ರೀತಿಯಲ್ಲಿ ಉತ್ತರ ಕೊಡಬೇಕೋ ಆ ರೀತಿ ಉತ್ತರ ಕೊಡ್ತಾ ಇದೆ. ಇನ್ನಾದರೂ ನೀವು ಆ ಕಡೆಯಿಂದ ದಾಳಿಯನ್ನು ನಿಲ್ಲಿಸಿ, ಇಲ್ಲ ಅಂತ ಹೇಳಿದ್ರೆ ನಾವು ಉತ್ತರ ಕೊಟ್ಟೆ ಕೊಡ್ತೀವಿ. ಯಾಕೆಂದರೆ ಭಾರತದ Rajouri, ಪೂಂಚ್ ಈ ಭಾಗದಲ್ಲಿ, anantnag ಭಾಗದಲ್ಲಿ ನಿರಂತರವಾಗಿ ಸೀಸ್ ಫೈರ್ ಆಗಿ ಅಲ್ಲಿ ಗಡಿಯಲ್ಲಿ ಗುಂಡಿನ ದಾಳಿಯನ್ನು ಮಾಡಿ ಅಲ್ಲಿ ಹದಿನೈದು ಹದಿನಾರು ನಾಗರಿಕರನ್ನ Pakistan ಕೊಂದಿದೆ ಅನ್ನುವಂಥ ಮಾಹಿತಿ ಕೂಡ ಬಂತು. ಭಾರತ ಇದಕ್ಕೆ ಪ್ರತಿಕ್ರಿಯಿಸಲೇಬೇಕಿತ್ತು. ಹಾಗಾಗಿ ಭಾರತದ ಪ್ರತಿಕ್ರಿಯೆ ಮತ್ತಷ್ಟು ಭಯಾನಕವಾಗಿ ಈ ಬಾರಿ ಇದೆ. ಜೊತೆಗೆ I P L ಪಂದ್ಯವನ್ನು ಸ್ಥಳಾಂತರ ಮಾಡಲಾಯಿತು ನಿನ್ನೆ ಪಂಜಾಬ್ನ ಧರ್ಮಶಾಲಾದಲ್ಲಿ ನಡೆದಂತಹ ಪಂದ್ಯವನ್ನು. ಒಟ್ಟಾರೆ ಭಾರತ ಎಲ್ಲ ರೀತಿಯಲ್ಲೂ ಎಲ್ಲ ಚಟುವಟಿಕೆಗಳನ್ನು ನಿಲ್ಲಿಸಿ ಗಡಿ ಭಾಗದಲ್ಲಿ Pakistan ದ ಮೇಲೆ ಸಂಪೂರ್ಣ ದಾಳಿಗೆ ಸಜ್ಜಾಗಿದೆ. ಯುದ್ಧ ಮುಂದಿನ ಹಂತಕ್ಕೆ ಹೋಗ್ತಾ ಇದೆ.